ಧರ್ಮಸ್ಥಳದಲ್ಲಿ ನಿಗೂಢ ಹಸ್ತಕ್ಷೇಪ, ಅದು ಮಾಯಾವಿ ಶಿವಸ್ವರೂಪ. ಮಾಯಾವಿಗೂ ಪ್ರಭಾವಿಗೂ ಅರ್ಥ ಆಗಬೇಕಾದ ಪರಮ ಸತ್ಯ ಏನ್ ಗೊತ್ತಾ? ಧರ್ಮಸ್ಥಳದಲ್ಲಿ ಎಸ್ಐಟಿ ತನಿಖೆ ಯಾವ ದಿಕ್ಕಿಗೆ ಹೋಗ್ತಾ ಇದೆ, ಯಾವ ಹಾದಿಯನ್ನ ಹಿಡಿದಿದೆ, ಹಳ್ಳದ ಕಡೆಗೋ ನ್ಯಾಯದ ಕಡೆಗೋ ಗೊತ್ತಾಗ್ತಾ ಇಲ್ಲ. ಆದ್ರೆ ಈ ತನಿಖೆಯ ಹಿಂದೆ ನಿಗೂಢವಾಗಿ ಒಂದು ಶಕ್ತಿ ಕೆಲಸ ಮಾಡ್ತಿದೆ ಅನ್ನೋದು ಮಾತ್ರ ಸಾಕಷ್ಟು ಅನುಮಾನಕ್ಕೆ ಕಾರಣವಾಗಿದೆ. ಅದು ಅಂತಿಂಥ ಶಕ್ತಿಯಲ್ಲ, ಸಾಕ್ಷಾತ್ ಶಿವಶಕ್ತಿ. ಹೌದು, ಅದು ಡಿಕೆ ಶಿವಕುಮಾರ್ ಅನ್ನೋ ರಾಜ್ಯದ ಉಪಶಕ್ತಿ. ಮಾಯಾವಿ ಶ್ರೀಕೃಷ್ಣನ ಹಾಗೆ ಎಲ್ಲದಕ್ಕೂ ನಗುತ್ತಲೇ ಉತ್ತರ ನೀಡಿ ತನ್ನ ವಿಶ್ವರೂಪವನ್ನ ಸಂದರ್ಭ ಬಂದಾಗ ಮಾತ್ರ ಪ್ರಕಟ ಮಾಡುವ ಆ ಶಿವಸ್ವರೂಪವೇ ಸನ್ಮಾನ್ಯ ಡಿಕೆ ಶಿವಕುಮಾರ್. ಮುಖ್ಯಮಂತ್ರಿ ಆಗ್ಲಿಲ್ಲ ಅನ್ನೋ ಕೊರಗಿದೆ, ಅದಕ್ಕಾಗಿ ತೆರೆಯ ಹಿಂದೆ ಮುಂದೆ ಶತಪ್ರಯತ್ನವೂ ನಡೀತಾ ಇದೆ. ಆದ್ರೆ ಅದಕ್ಕಿಂತ ಮುಖ್ಯವಾಗಿ ಧರ್ಮಾಧಿಕಾರಿಯನ್ನ ಕಾಪಾಡುವುದು ಈ ಮಾಯಾವಿ ಶಿವಕುಮಾರನಿಗೆ ಆದ್ಯ ಕರ್ತವ್ಯವಾಗಿದೆ. ಅದಕ್ಕೆ ಕಾರಣ ಏನು ಅನ್ನೋದಕ್ಕೆ ನಾನಾ ಊಹಾಪೋಹಗಳಿವೆ. ಆ ಮಾತು ಬೇರೆ. ಧರ್ಮಾಧಿಕಾರಿ ಕುಟುಂಬದ ಜೊತೆ ವ್ಯವಹಾರಗಳಲ್ಲದೆ ಭಾರಿ ಬಂಡವಾಳ ಹೂಡಿಕೆ ಮಾಡಿದ್ದಾರೆ ಅನ್ನೋ ಆರೋಪದ ಮಾತುಗಳು ಕೇಳಿ ಬಂದಿವೆ. ಆದರೆ ಇದಕ್ಕೆ ಆಧಾರ ಹಾಗೂ ಸಾಕ್ಷಿಗಳು ಸುಲಭವಾಗಿ ಸಿಗೋದಿಲ್ಲ. ಹಾಗಂತ ಸುಳ್ಳು ಅಂತ ತಿರಸ್ಕಾರ ಮಾಡೋದಕ್ಕೂ ಆಗೋದಿಲ್ಲ. ರಾಜ್ಯದ ಬಹುತೇಕ ಜನರ ಅಭಿಪ್ರಾಯಕ್ಕೆ ವಿರೋಧವಾಗಿ ಒಬ್ಬ ಉಪಮುಖ್ಯಮಂತ್ರಿ ಬಹಿರಂಗವಾಗಿ ಶಂಕಿತ ಪ್ರಭಾವಿಯೊಬ್ಬರ ರಕ್ಷಣೆಗೆ ನಿಲ್ತಾರೆ ಅಂದ್ರೆ ಅದಕ್ಕೆ ಬಲವಾದ ಕಾರಣಗಳು ಇದ್ದೇ ಇರುತ್ತೆ. ಅಂದಹಾಗೆ ಎಲ್ಲರ ಹಾಗೆ ಶಿವಸ್ವರೂಪಿ ಡಿಕೆಶಿ ತಾನು ಧರ್ಮಸ್ಥಳ ದೇವಸ್ಥಾನ ಹಾಗೂ ಮಂಜುನಾಥನ ರಕ್ಷಣೆ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಈ ವಿಷಯದಲ್ಲಿ ಪರೋಕ್ಷವಾಗಿ ತಾನು ಹಿಂದೂ ಧರ್ಮದ ರಕ್ಷಕ ಅನ್ನೋ ಬಿಲ್ಡಪ್ ಕೂಡ ಕೊಟ್ಕೊಂಡಿದ್ದಾರೆ. ಇದೇ ಅವರ ನಿಜವಾದ ಮನಸ್ಥಿತಿಯಾಗಿದ್ರೆ ಏಸು ಬೆಟ್ಟ ಮಾಡಿ ಅಲ್ಲಿ ದೇಶದಲ್ಲೇ ದೊಡ್ಡ ಕ್ರಿಸ್ತನ ಪ್ರತಿಮೆ ನಿಲ್ಲಿಸೋದಕ್ಕೆ ಹೋಗ್ತಾ ಇರಲಿಲ್ಲ. ಹಾಗಾಗಿ ಡಿಕೆ ಶಿವಕುಮಾರ್ ಅವರು ಧರ್ಮ ಅಥವಾ ಹಿಂದುತ್ವದ ಕಾರಣಕ್ಕೆ ಧರ್ಮಸ್ಥಳದಲ್ಲಿ ಧರ್ಮಾಧಿಕಾರಿಯ ಪರ ನಿಂತಿದ್ದಲ್ಲ ಅನ್ನೋದು ಸ್ಪಷ್ಟ. ಇದಕ್ಕೆ ಡಿಕೆ ಶಿವಕುಮಾರ್ ಬಹಿರಂಗವಾಗಿ ಪೂಜ್ಯರನ್ನ ಕಾಪಾಡೋದಕ್ಕೆ ನಾನು ಸದಾ ಸಿದ್ಧ, ಇದಕ್ಕಾಗಿ ನನ್ನಂತ ಸಾವಿರಾರು ಶಿವಗಣಗಳು ತಯಾರಾಗಿವೆ ಅಂತ ಹೇಳಿಕೆ ಕೊಟ್ಟಿದ್ರ ಹಿನ್ನೆಲೆಯೂ ಇದೇ ಆಗಿದೆ. ಅವರು ಅದೇ ಪ್ರಕಾರ ನಡೆದುಕೊಳ್ತಿದ್ದಾರೆ ಅನ್ನೋದಕ್ಕೆ ಎಸ್ಐಟಿ ಮೇಲೆ ಅವರ ಕರಿನೆರಳು ಬಿದ್ದಿರೋದು ಕಾರಣ ಅನ್ನೋ ಸಂಶಯ ಈಗ ಶುರುವಾಗಿದೆ. ಡಿಕೆ ಶಿವಕುಮಾರ್ ಸಿಎಂ ಸ್ಥಾನವೊಂದನ್ನ ಕೇಳದೆ ಇದ್ರೆ ಬೇರೆ ಏನ್ ಬೇಕಾದ್ರೂ ಮಾಡ್ಕೋ ಹೋಗಪ್ಪ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎಲ್ಲ ಲೈಸೆನ್ಸ್ ದಾರೆ ಎರೆದು ಕೊಡ್ತಾರೆ. ಮೊದಲು ಇದೇ ಚಟಾಪಟಿಯಲ್ಲಿ ಎಸ್ಐಟಿ ರಚನೆಯಾಗಿತ್ತು. ನಾಮಕಾವಸ್ಥೆಗೆ ಎಸ್ಐಟಿ ಗೃಹಮಂತ್ರಿ ಪರಮೇಶ್ವರ್ ಅವರ ಅಧಿಕಾರ ವ್ಯಾಪ್ತಿಗೆ ಬರುತ್ತೆ. ಆದ್ರೂ ಅಲ್ಲಿ ಅವರು ಹೇಳದಂತೆ ಎಷ್ಟು ನಡೆಯುತ್ತೋ ಗೊತ್ತಿಲ್ಲ. ಯಾವಾಗ್ಲೂ ಗೊತ್ತಿಲ್ಲ ಗೊತ್ತಿಲ್ಲ ಅಂತಿದ್ದ ಪರಮೇಶ್ವರ್ ಅವರಿಗೆ ಈಗ ಎಲ್ಲ ಗೊತ್ತಿದ್ರೂ ಸುಮ್ಮನಿರುವ ಪರಿಸ್ಥಿತಿ ಬಂದಿದೆ.
ಪರಮೇಶ್ವರ್ ಏನೇ ಆದ್ರೂ ಕಡು ಭ್ರಷ್ಟರಲ್ಲ, ಅಧಿಕಾರಕ್ಕಾಗಿ ಸಜ್ಜನಿಕೆ ಸಭ್ಯತೆಯನ್ನ ಮಾರಿಕೊಂಡವರಲ್ಲ. ಜೊತೆಗೆ ಈಗಂತೂ ಒಬ್ಬ ಮಗಳ ತಂದೆಯೂ ಹೌದು. ಹಾಗಾಗಿ ಸೌಜನ್ಯಾಳಿಗೆ ಬಂದ ದುರ್ಗತಿ ಅರ್ಥ ಮಾಡಿಕೊಳ್ಳದ ಮನಸ್ಸು ಅವರದ್ದಲ್ಲ. ಹಾಗಾಗಿ ಸದನದಲ್ಲಿ ಒಂದಷ್ಟು ಸಮಯ ಎಸ್ಐಟಿ ತನಿಖೆಯ ಬಗ್ಗೆ ಖಡಕ್ಕಾಗಿಯೇ ಮಾತನಾಡಿದ್ರು. ಜನಕ್ಕೂ ಭರವಸೆ ಹೆಚ್ಚಾಗಿದ್ದು ಆಗ್ಲೇ. ಆದ್ರೆ ತೆರೆಮರೆಯಲ್ಲಿಯೇ ತನ್ನ ದಾಳಗಳನ್ನ ಉರುಳಿಸಿಕೊಂಡು ತನಿಖೆಯನ್ನ ತನಗೆ ಬೇಕಾದ ಹಾದಿಯಲ್ಲಿಯೇ ತಗೊಂಡು ಹೋಗುವ ಒಂದು ಕಾಣದ ಶಕ್ತಿ ಬಗ್ಗೆ ಪರಮೇಶ್ವರ್ ಅವರಿಗೆ ತಡವಾಗಿ ಆದ್ರೂ ಗೊತ್ತಾಗಿರುತ್ತೆ. ಆ ಕಾಣದ ಕೈ ತನ್ನ ಕೈ ಪಕ್ಷದ್ದೇ ಅಂತ ಗೊತ್ತಾದಾಗ ಪರಮೇಶ್ವರ್ ಅವರು ಕೈ ಕೈ ಹಿಸುಕಿಕೊಳ್ಳೋದು ಬಿಟ್ರೆ ಬೇರೇನು ಮಾಡೋದಕ್ಕೆ ಆಗ್ಲಿಲ್ಲ. ವತ್ಸ, ಆ ಅಭಯ ಹಸ್ತ ನನ್ನದೇ ನೋಡು ಅಂತ ಸಾಕ್ಷಾತ್ ಡಿಕೆ ಶಿವಕುಮಾರ್ ಅವರೇ ವಿಶ್ವರೂಪ ದರ್ಶನ ತೋರಿಸಿದಾಗ ಪರಮೇಶ್ವರ್ ಮೂಕ ವಿಸ್ಮಿತರಾಗಿರೋದು ಅನಿವಾರ್ಯ. ಅಲ್ಲಿಗೆ ಧರ್ಮಾಧಿಕಾರಿಗೆ ಕಾನೂನು ಕೂಡ ಏನೂ ಮಾಡಲಾಗದು ಅನ್ನೋ ಒಂದು ಧೈರ್ಯ ಬರುತ್ತೆ. ಹಾಗಾಗಿ ಅವರ ಬಾಯಿಂದ
ಈಗ ಅರ್ಧ ರಿಪೋರ್ಟ್ ಬಂದದ್ರಿಂದ ಎಷ್ಟು ಧೈರ್ಯವಾಗಿ ನಾನು ಮಾತಾಡೋದಿಲ್ಲ. ಯಾಕಂದರೆ ಮಾತಾಡಬಾರ್ದು ಅಂತ ಹೇಳಿದ್ರು ನಮ್ಮ ವಕೀಲರು ಅವರು ಇವರೆಲ್ಲ. ಮಾತಾಡಬೇಡಿ, ನೀವೇನು ಮಾತಾಡಿ ಎಲ್ಲ ಸತ್ಯ ಹೊರಗೆ ಬರಲಿ ಅಂತ. ಸರ್ಕಾರಕ್ಕೆ ನಾನು ಕೃತಜ್ಞನಾಗಿದ್ದೇನೆ. SIT ಮಾಡಿ ಅವರು ಈ ಸತ್ಯ ಶೋಧನೆಗೆ ಮಾಡಿರೋದ್ರಿಂದ ನಮಗೆ ಸತ್ಯ ಹೊರಗೆ ಬಿತ್ತು, ಅದು ನಮ್ಮ ಎಲ್ಲ ಹೊಳಪುಗಳೆಲ್ಲ ಹೊರಗೆ ಬಿತ್ತು. ಹಾಗಾಗಿ ನಮಗೆ ಯಾವುದೇ ಭಯ ಇಲ್ಲ. ನಿಶ್ಚಿಂತೆಯಿಂದ ನಿರ್ಭಯವಾಗಿ ನಿಮ್ಮ ಮುಂದೆ ನಾವು ಕೂತಿದ್ದೇವೆ.
ಇದು ಮಾಯಾವಿಯ ಪವಾಡವಲ್ಲದೆ ಬೇರೇನೂ ಅಲ್ಲ. ಇಲ್ಲವಾದ್ರೆ ಎಸ್ಐಟಿಯ ಅರ್ಧ ವರದಿಯಲ್ಲಿ ಏನಿದೆ ಅಂತ ಧರ್ಮಾಧಿಕಾರಿಗೆ ತಿಳಿಯೋದು ಅಂದ್ರೆ ಏನು? ಆ ವರದಿ ತನ್ನ ಪರವಾಗಿದೆ ಅಂತ ಖುಷಿಯಿಂದ ಹೇಳ್ಕೊಳ್ಳೋದು ಅಂದ್ರೆ ಏನು? ಇಂತಹ ಚಮತ್ಕಾರಗಳನ್ನ ಒಬ್ಬ ಮಾಯಾವಿಯಷ್ಟೇ ಮಾಡೋದಕ್ಕೆ ಸಾಧ್ಯ. ಆದ್ರೆ ಈ ಸಾಧನೆ ಹಾಗೂ ಪ್ರಯತ್ನ ಡಿಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಸ್ಥಾನಕ್ಕೆ ಹತ್ತಿರ ಮಾಡುತ್ತಾ ಅಥವಾ ಮತ್ತಷ್ಟು ದೂರ ಮಾಡುತ್ತಾ ಅನ್ನೋ ಕರ್ಮದ ಪ್ರಶ್ನೆಗಳು ಮಾತ್ರ ಉತ್ತರಕ್ಕಾಗಿ ಕಾಯ್ತಾ ಇವೆ. ಯಾಕೆಂದ್ರೆ ಹಣ, ಅಧಿಕಾರ, ಪ್ರಭಾವ ಎಲ್ಲಕ್ಕಿಂತ ದೊಡ್ಡ ಶಕ್ತಿ ಒಂದು ನೊಂದ ಹೆಣ್ಣಿನ ಕಣ್ಣೀರಿಗಿರುತ್ತೆ. ಇದು ಮಾಯಾವಿಗೂ ಅರ್ಥ ಆಗ್ಬೇಕು, ಪ್ರಭಾವಿಗೂ ಅರ್ಥ ಆಗ್ಬೇಕು.